ಕುಮಟಾ ತಾಲೂಕಿನ ಅಘನಾಶಿನಿ ನದಿಯಲ್ಲಿ ಸಾಂಪ್ರದಾಯಿಕ ನಾಡದೋಣಿ ಮೂಲಕ ಮರಳುಗಾರಿಕೆ ನಡೆಸಲು ಅನುಮತಿ ನೀಡುವಂತೆ ಆಗ್ರಹಿಸಿ ಸಾಂಪ್ರದಾಯಿಕ ಮರಳುಗಾರಿಕೆ ಕಾರ್ಮಿಕರು ಉಪವಿಭಾಗಾಧಿಕಾರಿ ಕಲ್ಯಾಣಿ ಕಾಂಬ್ಳಿ ಅವರಿಗೆ ಮನವಿ ಸಲ್ಲಿಸಿದರು.
ಶಾಸಕ ದಿನಕರ್ ಶೆಟ್ಟಿ ನೇತೃತ್ವದಲ್ಲಿ ಉಪವಿಭಾಗಾಧಿಕಾರಿ ಕಲ್ಯಾಣಿ ಕಾಂಬ್ಳೆ ಅವರನ್ನ ಭೇಟಿ ಮಾಡಿದ ಕುಮಟಾ ತಾಲೂಕಿನ ಸಾಂಪ್ರದಾಯಿಕ ಮರಳುಗಾರಿಕೆ ಸೈಟ್ ಮಾಲೀಕರು, ಕಾರ್ಮಿಕರು ಮರಳುಗಾರಿಕೆ ಬಂದ್ ಆಗಿರುವುದರಿಂದ ತಮ್ಮ ಜೀವನೋಪಾಯಕ್ಕಾದ ತೊಂದರೆಗಳ ಬಗ್ಗೆ ಮಾಹಿತಿ ನೀಡಿದರು. ಅಘನಾಶಿನಿ ನದಿ ಅಂಚಿನಲ್ಲಿ ತಲತಲಾಂತರಗಳಿಂದ ನಾಡದೋಣಿ ಮೂಲಕ ಮರಳುಗಾರಿಕೆಯನ್ನ ಮಾಡಿಕೊಂಡು ಬಂದಿದ್ದು, ಆದರೆ ಸುಮಾರು ಹತ್ತು ವರ್ಷಗಳಿಂದ ನಾಡದೋಣಿ ಮರಳುಗಾರಿಕೆ ನಿಂತು ಹೋಗಿದೆ. ಅಲ್ಲಿಂದ ಲೀಸ್ ವ್ಯವಸ್ಥೆ ಜಾರಿಗೆ ಬಂದ ನಂತರ ಜಿಪಿಎಸ್ ಹೊಂದಿದ ದೊಡ್ಡ ದೋಣಿಗಳ ಮೇಲೆ ಬೆರಳೆಣಿಕೆಯಷ್ಟು ಜನರಿಗೆ ಮಾತ್ರ ಮರಳುಗಾರಿಕೆಗೆ ಅವಕಾಶ ಸಿಗುತ್ತಿದೆ. ಇದರಿಂದ ಸಾಂಪ್ರದಾಯಿಕ ಮರಳುಗಾರಿಕೆ ಮಾಡುವವರಿಗೆ ತೊಂದರೆಯಾಗಿದೆ. ಹಾಗಾಗಿ ಸಾಂಪ್ರದಾಯಿಕ ನಾಡದೋಣಿ ಮೂಲಕ ಮರಳುಗಾರಿಕೆ ನಡೆಸಲು ಅನುಮತಿ ನೀಡಬೇಕೆಂದು ಮನವಿ ಮಾಡಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಶಾಸಕ ದಿನಕರ್ ಶೆಟ್ಟಿಯವರು, ಕುಮಟಾ ಮತ್ತು ಹೊನ್ನಾವರ ಕ್ಷೇತ್ರದಲ್ಲಿ ಈ ಬಾರಿ ಮರಳುಗಾರಿಕೆಯನ್ನ ನಿಷೇಧ ಮಾಡಲಾಗಿದೆ. ನಮ್ಮ ಪಕ್ಷ ಅಧಿಕಾರದಲ್ಲಿರುವಂತಹ ಸಂದರ್ಭದಲ್ಲಿ ನಮ್ಮ ಕರಾವಳಿಯ ಶಾಸಕರೆಲ್ಲರೂ ಮರಳುಗಾರಿಕೆಗೆ ಯಾವುದೇ ಸಮಸ್ಯೆ ಇಲ್ಲದ ರೀತಿಯಲ್ಲಿ ನೋಡಿಕೊಂಡಿದ್ದೆವು. ಮರಳುಗಾರಿಕೆ ನಡೆಸುವವರು ಬಡವರಿದ್ದಾರೆ. ಇದನ್ನೇ ನಂಬಿಕೊಂಡು ಜೀವನ ಸಾಗಿಸುತ್ತಿದ್ದಾರೆ. ಸಾಂಪ್ರದಾಯಿಕ ಮರಳುಗಾರಿಕೆ ಇಲ್ಲದಿರುವುದರಿಂದ ಹಣಕಾಸಿನ ಸ್ಥಿತಿ ಹದಗೆಟ್ಟು ಮಕ್ಕಳ ಶಿಕ್ಷಣಕ್ಕೆ ಅಷ್ಟೇ ಅಲ್ಲದೆ ಎಲ್ಲದಕ್ಕೂ ತುಂಬಾ ಪರದಾಡುವಂತಾಗಿದೆ. ಹಾಗಾಗಿ ಸರ್ಕಾರ ಈ ಹಿಂದಿನಂತೆ ಚಾಲ್ತಿಯಲ್ಲಿದ್ದಂತಹ ನಾಡದೋಣಿ ಮೂಲಕ ಮರಳುಗಾರಿಕೆಯನ್ನ ಪ್ರಾರಂಭಿಸಲು ಅನುಮತಿ ನೀಡಲು ಅಗತ್ಯ ಕ್ರಮ ಕೈಗೊಳ್ಳಬೇಕು ಎಂದರು. ಈ ಮನವಿ ಸಲ್ಲಿಕೆಯಲ್ಲಿ ಕೋಡ್ಕಣಿ ಗ್ರಾಮ ಪಂಚಾಯತ್ ಸದಸ್ಯರಾದ ಅಣ್ಣಪ್ಪ ಆರ್ ನಾಯ್ಕ್, ಸಂತೋಷ್ ಅಂಬಿಗ, ಮಿರ್ಜಾನ್, ರಣತುಂಗ ಅಂಬಿಗ, ಸಂತೀಶ್ ಅಂಬಿಗ, ಶಂಕರಗೌಡ ಮಣಕೋಣ್, ನಾಗೇಶ್ ನಾಯ್ಕ್ ಕೋಡ್ಕಣಿ, ಗಣೇಶ್ ನಾಯ್ಕ್, ಕಮಲಾಕರ್ ಗೌಡ ಸೇರಿದಂತೆ ಇನ್ನೂ ಹಲವು ಸಾಂಪ್ರದಾಯಿಕ ನಾಡದೋಣಿ ಮಾಲೀಕರು ಇದ್ದರು. Canara plus news, Kumta.